ನನಗೆ ಬಾಯಿ ಬರ್ತೈತೆ.
ನೀರು ಅಳ್ಬೇಡ ಬಾ ಜಾನಕಿ, ಇದ್ದಿದ್ದು ಪಾಡಾಗುತ್ತೆ ಬಾ, ಅಳ್ಬೇಡ ಬಾ ನೀನು. ಪ್ರವೀಣ ಪ್ರವೀಣ, ನೀವೇ ನಮ್ಮನ್ನ ಇವಾಗ ಕಾಪಾಡಬೇಕು.
ಯಾಕೆ, ಏನಾಯಿತು, ಯಾಕ?
ನಮ್ಮಮ್ಮಯ್ಯ ಮನೆಯಿಂದ ಆಸೆ ಕಳಿಸ್ಬಿಡ್ತು. ನಿಮಗೆ ಒಂದು ಚಮಚನೂ ಕೊಡೋದಿಲ್ಲ, ಒಂದು ಬಟ್ಟೆನೂ ಕೊಡೋದಿಲ್ಲ, ಒಟ್ಟು ಬಟ್ಟೆಗೇನೆ ಆಚೆ ಹೋಗ್ರಿ ಅಂತೇಳಿ ಆಸೆ ಕಳಿಸ್ತು. ಅದಕ್ಕೇ ನಾವು ನಿಮ್ಮ ಮನೆಗೆ ಇರೋಣ ಅಂತ. ಬಾಡಿಗೆ ಎಷ್ಟಾದರೂ ಪರವಾಗಿಲ್ಲ, ನಾನು ಕೊಡ್ತೀನಿ ಪ್ರವೀಣಣ್ಣ, ನನಗೆ ಮನೆ ಕೊಡು, ನಿಮ್ದು ಹಳೆ ಮನೆ ಇದೆಯಲ್ಲ ಅದರಲ್ಲಿ ಬಾಡಿಗೆ ಇರೋಣ ಅಂತ ಅಂದ್ಕೊಂಡಿದ್ದೀವಿ ಪ್ರವೀಣಣ್ಣ.
ನಮ್ಮ ಅತ್ತೆ ಏನು ಜಂಬ ಮಾಡ್ತಾಳೆ. ಹ್ಞೂ, ನನಗೆ ಆಗಲ್ಲ ಗುದ್ದಾಡೋದಂದರೆ ಅವಳು ಬರುತ್ತೆ. ಹ್ಞೂ.
ಅಳ್ಬೇಡ, ಸುಮ್ಮನಿರು. ಋತು, ಋತು.
ಸಂಜು, ಯಾಕೆ ಹಂಗೆ ಕೈ ಹಿಡ್ಕೊಂಬರ್ತಾ ಇದೀಯ? ಯಾಕೆ ಹಂಗೆ ಅಳ್ತಾ ಇದ್ದಾಳೆ ಅವಳು?
ಮನೆ ಬಿಟ್ಟು ಬಂದುಬಿಟ್ಟೆ ಕಣಕ್ಕ, ಏನೋ ಒಂದು ಚಮಚನ ಸಮೇತ ಕೊಡಬೇಡ ನೀನು ಅಂತೇಳಿ ನಮ್ಮಮ್ಮಗೆ ಬೈದ್ಬಿಟ್ಟು ಬಂದುಬಿಟ್ಟೆ. ಹಂಗೆ ನಾವಿಬ್ಬರೂ ಭಾಳ ಮಾಡ್ತೀವಿ ಅಂತ. ನಮ್ಮಮ್ಮ ಏನಂತ ಒಂದು ರೂಪಾಯಿನೂ ದುಡ್ಡಿಲ್ಲ ಅಂತೇಳಿ ಎಷ್ಟು ಕೀಳಾಗಿ ಮಾತಾಡ್ತು, ತುಂಬ ಬೇಜಾರಾಗ್ಬಿಡ್ತು. ಹ್ಞೂ ಅದಕ್ಕೆ ಮತ್ತೆ ಒಂದು ನಾಲ್ಕು ಸಿಕ್ಕಂಬ್ಲಿಲ್ಲ ಅಂದಮೇಲೆ ಎತ್ತ ತಾಯಿ ಆಗಲಿ ಎಂಥವ್ರೇ ಆಗಲಿ ನಾವು ದುಡಿಲಿಲ್ಲ, ದುಡ್ಡು ಇಟ್ಕೊಂಬ್ಲಿಲ್ಲ ಅಂತಂದರೆ ಎಂಥವ್ರು ಮರ್ಯಾದೆ ಕೊಡಲ್ಲ ಅಂಬೋದು ಗೊತ್ತಾಯ್ತು. ಅಲ್ಲ ನೋಡಿ, ನಮ್ಮ ಅಮ್ಮನೇ ಈ ರೀತಿ ಮಾ ಎತ್ತ ತಾಯಿ ತಂದೆ ಯಾರೂ ಮಾತಾಡಲ್ಲ ಹಂಗೆ. ಹ್ಞೂ ನಮ್ಮಮ್ಮ ಹಿಂಗೆ ಮಾಡಿರೋದಕ್ಕೆ ಹೆಂಗೆ ನನಗೆ ಸಿಟ್ಟು ಬಂತು ಅಂದರೆ ಅಷ್ಟು ಸಿಟ್ಟು ಬರ್ತೈತೆ.
ನಿಮ್ಮಮ್ಮಗೆ ಯಾಕೆ ಸಿಟ್ಟು ಅಂತ ಅಂದರೆ ಅದೃಷ್ಟವನ್ನು ಮಾತಾಡಿಸ್ತಲ್ಲ ನನ್ನನ್ನು ಅದೃಷ್ಟವನ್ನು, ಅದಕ್ಕೆ ಸಿಟ್ಟು ನಿಮ್ಮಮ್ಮಗೆ. ಹ್ಞೂ, ಅವಳನ್ನು ಮಾತಾಡ್ಸಿದ್ನಲ್ಲ, ಅವಳನ್ನು ಮಾತಾಡ್ಸಿದ್ಲಲ್ಲ, ಮಾತಾಡ್ಸಿದ್ನಲ್ಲ, ಹ್ಞೂ ಅವಳಿಂದ ನಾ ಜೈಲ್ಗೆ ಹೋಗಿ ಬಂದವನೇ ಅಂತವಳನ್ನು ಮಾತಾಡ್ಸಿದ್ನಲ್ಲ ಅಂಬೋದೊಂದು ಸಿಟ್ಟು ನಿಮ್ಮಮ್ಮಗೆ ಅದೇ.
ಮಾಡ್ಕೊಂಬ್ಳು, ನಾನು ತಪ್ಪು ಮಾಡಿದ್ದೀನಿ, ನಾನು ಅನುಭವಿಸಿದ್ದೀನಿ, ನಾನು ಮಾಡಿರೋದು ತಪ್ಪು ತಪ್ಪೇನೆ. ಹ್ಞೂ ನಾನು ತಪ್ಪು ಮಾಡಲಿಲ್ಲ ಅಂದರೆ ಅವಳು ಯಾಕೆ ಹಂಗೆ ಮಾಡಾಳು? ಹ್ಞೂ ನಾನು ಅವಳನ್ನ ಕರ್ಕೊಂಡೋಗಿ ಕಿಡ್ನಾಪ್ ಮಾಡಿದ್ದು ನನ್ನ ತಪ್ಪು ತಾನೇ. ಅದಕ್ಕೇ ನಿಮ್ಮ ಮನೇಲಿ ಇರೋಣ ಅಂತ ಬಂದಿದ್ದೀವಿ. ಬಾಡಿಗೆ ಕೊಡೋಕ್ಕೆ ನನ್ನ ಹತ್ರ ಒಂದು ರೂಪಾಯಿ ದುಡ್ಡೂ ಇಲ್ಲ, ಅಡ್ವಾನ್ಸ್ ಕೊಡೋಕೆ ಒಂದು ರೂಪಾಯಿ ದುಡ್ಡು ಇಲ್ಲ, ಎಂಥದ್ದು ಇಲ್ಲ. ಹ್ಞೂ ಮುಂದಿನ ತಿಂಗಳಿಂದನೂ ನನ್ನ ಕೆಲ್ಸಕ್ಕೆ ಹೋಗಿ ಬಾಡಿಗೆ ಕೊಡ್ತೀನಿ, ಅಡ್ವಾನ್ಸ್ ಎಲ್ಲ ನಾನು ಕೊಡೋಕ್ಕಾಗಲ್ಲ ಋತಕ್ಕ. ಹ್ಞೂ ಒಂದು ಸಾವಿರ ಅಲ್ಲ ಎರಡು ಸಾವಿರ ಬಾಡಿಗೆ ಆದರೂ ನಾನು ಕೊಡ್ತೀನಿ. ನಾನು ಜಾನಕಿ ನಿಮ್ಮ ಹಳೆ ಮನೆ ಇದೆಯಲ್ಲ ಅಲ್ಲಿ ಇರ್ತೀವಿ.
ಇಲ್ಲಡಪ್ಪ, ನೀನು ಒಂದು ರೂಪಾಯಿ ಬಾಡಿಗೆ ಕೊಡಬೇಡ, ಇರು. ಹ್ಞೂ ಅಚ್ಚುಕಟ್ಟು ಮಾಡ್ಕೊಂಡು ಇರು. ನಿನ್ನ ಮಕ ನೋಡ್ಕೊಂಡು ನಾವೇನು ಮನೆ ಕೊಡ್ತಿಲ್ಲ, ನಾನು ಜಾನಕಿ ಅಮ್ಮನ ಮಕ ನೋಡ್ಕೊಂಡು ಕೊಡ್ತಾಯಿದ್ದೀನಿ. ಭಾಳ ಒಳ್ಳೆ ಹುಡುಗಿ, ನಮ್ಮ ಋತಮ್ಮ ಅಳ್ಸಿತ್ತು. ಹ್ಞೂ ನನ್ನ ಹೆಂಡ್ತಿ ಅಳ್ತಿರೋದಕ್ಕೆ ಕೊಡ್ತಾಯಿದ್ದೀನಿ. ಮನೆಯಾಗೆ ಇರು, ಒಂದು ರೂಪಾಯಿ ಬಾಡಿಗೆ ಕೊಡಬೇಡ.
ಹೇಳಿಲ್ವೇ ನಾನು ನಮ್ಮ ಅಯ್ಯಪ್ಪ ಯಾರಿಗೆ ಆಗಲಿ ಇಲ್ಲ ಅಂಬಲ್ಲ ಕೊಡುತ್ತೆ, ಹ್ಞೂ ನೀನು ಬಂದಿರಪ್ಪ ಅಂತೇಳಿ ನಾನು ಹೇಳಿದ್ದೆ. ಸುಮ್ಮನಲ್ಲಿರು. ಹ್ಞೂ ಅಂಥದ್ದು ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಸುಮ್ಮನಲ್ಲಿರಪ್ಪ. ಎಲ್ಲೋ ಸಿಕ್ಕಲಿಲ್ಲ. ಹ್ಞೂ ಮನ ಮನೆ ಮನ ಮನೆ ಈಗ ಓಡಾಡ್ತಾನೆ, ಮಾತಾಡಿಸ್ತಿಲ್ದಾರೆಲ್ಲ ನಾ ಈಗ ಬೇಕಾಗ್ಯಾವ್ರಿ ನಲ್ಕೋಗಿ. ಹ್ಞೂ ಮಾತಾಡಿಸ್ತಿಲ್ದಾರೆಲ್ಲ ಏನು ತಲೆ ಕೆಡಿಸ್ಕೋಬೇಡ ಕಣ ನೀನು. ಹ್ಞೂ ಆರಾಮಾಗಿದ್ಬಿಡು, ನಮ್ಮ ಮನೆ ಕೊಡ್ತೀನಿ. ಹ್ಞೂ ನೀನೇನು ತಲೆ ಕೆಡಿಸ್ಕೋಬೇಡ. ಹ್ಞೂ ಕೊಡ್ತಾಳೆ ಇವಳು, ಕೊಡ್ತಾಳೆ. ಹ್ಞೂ ಸಟ್ಟೆ ಕೊಡಲ್ಲ ಇವಳು, ಅತಿ ಆಸೆ ಎಲ್ಲ ಹೊಡಿ. ಹ್ಞೂ ಅತಿ ಆಸೆ ಹೇಳಿ ಇವಳು, ಬಾಡಿಗೆ ಕಟ್ಟಕ್ಕೂ ಯೋಗ್ಯತೆ ಇಲ್ಲ. ಹ್ಞೂ ಕೊಡ್ಬೇಡ್ರಿ ಕಣೇ, ಇವನ್ಗೆ ಯಾತಕ್ಕೆ ಬಾಡಿಗೆ ಕೊಡ್ತೀರಿ ನಿಮ್ಮ ಮನೇನ?
ಒಂದು ರೂಪಾಯಿನೂ ಬಾಡಿಗೆ ಕೊಡಬೇಡ ಕಣ ನೀನು. ಹಾಂ, ನಿನ್ನ ಹೆಂಡ್ತಿ ಕರ್ಕೊಂಡು ನೆಮ್ಮದಿಯಾಗಿ ಬಿಡು ನಮ್ಮ ಮನೆಯಾಗೆ. ಹ್ಞೂ ಒಂದು ರೂಪಾಯಿನೂ ಕೊಡಬೇಡ, ಯಾವ ಅಡ್ವಾನ್ಸೂ ಬೇಡ, ಬಾಡಿಗೆನೂ ಬೇಡ. ಹ್ಞೂ ನೆಮ್ಮದಿಯಾಗಿ ಜೀವನ ಮಾಡಿ. ಗಳಪ್ಪ ಇದ್ದಿದ್ಕೂ ಚೆನ್ನಾಗಿ ಅವ್ರ ಮನೆಗೆ ಹೋಗಿದ್ದಿದ್ಕೂ ಒಳ್ಳೇದಾಯ್ತಪ್ಪ ಅವನಿಗೆ ಅಂತ ಹೇಳಿ ಒಂದು ಹೆಸ್ರು ತಾಂಬ, ಅದೇ ಸಾಕು, ಅದೇ ಬಾಡಿಗೆ ಎಲ್ಲ ನಮಗೆ ಸಿಕ್ಕಂಗಾಗುತ್ತೆ. ಹ್ಞೂ ಅಂತ ಹೆಸ್ರು ತರಬೇಕು. ಗಳಪ್ಪ ಇಂಥವ್ರ ಮನೆಯಾಗಿದ್ದು ನೋಡಿ ಹಿಂಗಾಯ್ತು ಅಂಬೋದು, ನೋಡಿ ಹಿಂಗೆ ಮಾಡ್ಕೊಂಡ ಹಿಂಗೆ ಆತು ಅಂಥವ್ರ ಮನೆಯಾಗಿದ್ರು ಅಂಬೋದು ಹೆಸ್ರು ತರಬಾರ್ದು. ಹ್ಞೂ ಒಳ್ಳೇದು ಮಾತಾಡ್ಬೇಕು ಜನ, ಹಂಗೆ ಮಾಡು ಅಷ್ಟೇ.
ಇಷ್ಟನ ಮಾತಾಡ್ಕೊಂಬ್ಲಾಳು, ಮಾತಾಡೋರ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ನಮ್ಮ ಮನೆ ಬೀಗ ಕೊಡ್ತೀನಿ, ಕಸ ಗಿಸ ಎಲ್ಲ ಹೊಡ್ಕೊಂಡು ಸುಮ್ಮನೆ ಅಲ್ಲಿರೋದ್ ಕಲಿಯಪ್ಪ. ಹ್ಞೂ ಯಾತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಅಷ್ಟೇನೆ. ಹ್ಞೂ ಯಾವ್ದನ ಕೆಲಸ ಗಿಲ್ಸ ನೋಡ್ಕೊಂಡು ಸುಮ್ಮನೆ ಇರು.
ಅದೇ ಯಾವುದಾದ್ರೂ ನಾನು ಕೆಲಸ ನೋಡ್ಕೊಂತೀನಿ, ಸದ್ಯಕ್ಕೆ ಹೋಗಿ ಅಲ್ಲೇ ಇರ್ತೀನಿ ಮನೆಯಾಗೆ. ಏನು ಮಾಡೋಣ ಇವಾಗ, ಹುಟ್ಟಿದ ಬಟ್ಟೆಗೇನೆ ಹಿಂಗೆ ಬಂದುಬಿಟ್ಟಿದ್ದೀನಿ ಋತು ಅಕ್ಕ. ಹ್ಞೂ, ಹುಟ್ಟು ಬಟ್ಟೆಗೇನೆ ಈಚೆ ಬಂದಿದ್ದೀನಿ ನಾನು.
ಮೇಲಾದ್ರೂ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರು. ಹ್ಞೂ ಜಾನಕಿ ಅಕ್ಕನ ಚೆನ್ನಾಗಿ ನೋಡ್ಕೊ.
ನಾನು ನೋಡ್ಕೊಂತೀನಿ ಬಿಡು ಗುಂಡ. ನಿನ್ನ ಹೊಲ್ದಾಗೆ ನಾನು ಕೆಲ್ಸಕ್ಕೆ ಮಾಡೋಣ ಅಂತ ಅಂದೆ. ಹ್ಞೂ, ಕೆಲ್ಸಕ್ಕೆ ಬರ್ತೀವಿ ನಿನ್ನ ಹೊಲ್ತಕ್ಕೆ, ನಾನು ನನ್ನ ಹೆಂಡ್ತಿ ಇಬ್ಬರೂ ಕೆಲ್ಸಕ್ಕೆ ಬರ್ತೀವಿ. ಕೆಲ್ಸಕ್ಕೆ ಬಂದು ಇಬ್ಬರೂ ಮಾಡ್ಕೊಂಡು ತಿಂತೀವಿ, ಏನು ಮಾಡೋಣ. ಹ್ಞೂ, ಕೆಲ್ಸಕ್ಕೆ ಬರ್ತೀವಿ ಕಣಪ್ಪ.
ಆಯಿತು ಬಾ, ಕೆಲಸ ಐತೆ ಇವಾಗ, ಹೂವು ಎಲ್ಲನ ಬಿಡ್ತಾ ಇರ್ತವೆ, ಬೆಳಗ್ಗೆಲೆ ಹೂವು ಬಿಡ್ಸಕ್ಕೆ ಹೋಗ್ತೀವಿ, ಬಂದುಬಿಡ್ರಿ. ಹ್ಞೂ ಇಬ್ಬರಾಳು ಬರ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ಮೇಲೆ ನಾನು ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿರೋದು ಕಲಿ. ನಮ್ಮ ಹೊಲ್ದಾಗೆ ಇನ್ಮೇಲೆ ಇರೋದು ಕೆಲಸ. ಹ್ಞೂ ಇವಾಗ ಸ್ವಲ್ಪ ದಿನ ಹೂವಿನ ಸೀಸನ್ ಮುಗಿಯೋ ತನಕ ಬಾ, ಆಮೇಲೆ ಬೇಕಾದ್ರೆ ಯಾವುದಾದ್ರೂ ಕೆಲಸ ನೋಡ್ಕೊಂಡು ಹೋಗ್ಮಂತೆ ಬಂದ್ಬಿಡು. ಹ್ಞೂ ಕೆಲಸ ಏನೋ ಐತೆ ಕೊಡ್ತೀನಿ.
ಅಷ್ಟೇ ಹಂಗೆ ಮಾಡು. ನಾನು ಹೊಲ್ದಕ್ಕೆ ಕೆಲ್ಸಕ್ಕೆ ಹೋಗು. ಹ್ಞೂ ಕೆಲ್ಸಕ್ಕೆ ಹೋಗಿ ಸುಮ್ಮನೆ ನಿಮ್ಮದೇ ಮಾಡ್ಕೊಂಡು ಒಂಬತ್ತು ಯಾರು ಮಾತಾಡ್ಸಿರಿ ಏನಾಗಂಗೈತೆ, ಯಾರನ್ನ ಮಾತಾಡ್ಸಿ ಯಾರನ್ನ ಕೇಳಿ ಏನಾಗಂಗೈತೆ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹ್ಞೂ ಸುಮ್ಮನೆ ನಿಂದೇನು ನಿನ್ನ ಪಾಡಿಗೆ ನೀನು ಚೆನ್ನಾಗಿ ಇಟ್ಕೊಂಡು ಹೋಗೋದ್ ಕಲಿ ಅಷ್ಟೇ. ಈಗ ಬಂದವ್ರಿ. ಹ್ಞೂ ಎತ್ತೋಗಿದ್ರ ಇವರೆಲ್ಲಾನು. ಹಾಂ ಈಗ ಹೇಳ್ತಾ ಇದ್ದಾರೆ ಎಲ್ಲಾನು, ಈಗ ಮಾತಾಡ್ತಾ ಇದ್ದಾರೆ. ಹ್ಞೂ ಇವರೆಲ್ಲ ಅವಾಗಿದ್ದಿದ್ರಪ್ಪ. ಹ್ಞೂ ನಾನು ಮೆಚ್ಚುತ್ತಿದ್ದೆ, ಈಗ ಹೇಳ್ತಾರೆ, ಈಗ ಬಂದವ್ರಿ, ಈಗ ಮಾತಾಡಕ್ಕೆ ಬಂದವ್ರಿ. ಹ್ಞೂ ಈಗ ಈಗ ಬೇಕಾಗ್ಯಾವ್ನಿ. ಹ್ಞೂ ಈಗ ಮಾತಾಡಿಸ್ತಿಲ್ದರ್ತಕ್ಕೆಲ್ಲ ಸುತ್ತ ತರ್ಕೊಂಡು ಹೋಗುತ್ತೆ ನಾಯಿ. ಹ್ಞೂ ನಾಯಿ. ಹ್ಞೂ ಹೋಗ್ಬಾರ್ದು ಜಾಗದಕ್ಕೆಲ್ಲ ಹೋಗುತ್ತೆ.
ಅಮ್ಮ ಎಷ್ಟಾದ್ರೂ ಮಾತಾಡ್ಲೇಳು, ನೀನು ಇನ್ನು ಕೆಲಸ ಮಾಡ್ಕೊಂಡು ಚೆನ್ನಾಗಿರೋದು ನೋಡ್ಕೆ ಅಷ್ಟೇ. ಈಗ ನಮ್ಮ ತಕ್ಕ ಬಂದವ್ರು ಯಾರೋ ಹಾಳಾದ ಮಾತೇ ಇಲ್ಲ, ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಷ್ಟೇ ನಮಗೆ. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋಗು, ಇವಳನ್ನು ಚೆನ್ನಾಗಿ ನೋಡ್ಕೆ, ಇವ ಅಕ್ಕಯ್ಯನ ಚೆನ್ನಾಗಿ ನೋಡ್ಕೊಂಡು ನೀನು ಚೆನ್ನಾಗಿರು ಅಷ್ಟೇ, ಇನ್ನೇನು ಬೇಡ. ಇವಾಗ ಸದ್ಯಕ್ಕೆ ನಮ್ಮ ಹೊಲ್ದಾಗೆ ಕೆಲಸ ಐತೆ ಬಾರೋ, ಆಮೇಲೆ ಯಾವುದಾದ್ರೂ ನೋಡ್ಕೊಂಬಂತೆ. ಹ್ಞೂ ಏನು ಮಾಡೋಕ್ಕಾಗುತ್ತೆ ಋತು ಅಕ್ಕ, ಕೊಡ್ರಿ ಮನೇನ. ಹ್ಞೂ ಈಗ ಒಳ್ಳೆ ತಂದಿಂದ ಇದ್ದರೆ ಎಲ್ಲೋದ್ರೂ ಒಳ್ಳೇದಾಗೇ ಆಗುತ್ತೆ, ಒಳ್ಳೇದು ಮಾಡೇ ಮಾಡ್ತಾರೆ. ಇವತ್ತು ನೀನು ಋತು ಅಕ್ಕನ ಹತ್ರ ಅದೃಷ್ಟನ ಹತ್ರ ಚೆನ್ನಾಗಿರೋದಕ್ಕೆ ನಿನಗೆ ಇವತ್ತು ಮನೆ ಸಿಗ್ತೈತೆ. ಹಾಂ ಒಳ್ಳೆ ತಂದಿಂದ ಇಲ್ಲ ಅಂದಿದ್ರೆ ನಿನಗೆ ಎಲ್ಲಿ ಸಿಗೋದು ಹೇಳು? ಹಾಂ ನೀನೇ ಯೋಚನೆ ಮಾಡು. ಒಳ್ಳೆತನ ಅನ್ನೋದಿದ್ರೆ, ಒಳ್ಳೆ ಮನ್ಸು ಅನ್ನೋದಿದ್ರೆ ಎಲ್ಲೋದ್ರೂ ಒಳ್ಳೇದಾಗುತ್ತೆ ಅಂತೇಳಿ ನೀನು ಅದನ್ನು ಮನಸ್ಸಿನಾಗ ಇಕ್ಕೆ. ಹ್ಞೂ ನೀನು ಒಳ್ಳೆ ರೀತಿಯಿಂದ ಅವ್ರನ್ನ ಮಾತಾಡ್ಸೋದಾಗಲಿ, ಅವ್ರ ಹತ್ರ ಚೆನ್ನಾಗಿರೋದಾಗಲಿ ಎಲ್ಲ ಮಾಡೋಣ, ಅವ್ರು ಒಳ್ಳೇದು ಮಾಡೇ ಮಾಡ್ತಾರೆ. ಹ್ಞೂ ಅದೃಷ್ಟನೂ ಹಂಗೆ ನೀನು ಮಾಡಿರೋ ಇದಕ್ಕೆ ಇವತ್ತು ಅವಳು ಅದನ್ನು ಮರ್ತು ನೀನು ಮಾತಾಡಿಸ್ತಾಳೆ ಅಂದರೆ ಅಲ್ಲ, ನೀನೇ ಯೋಚನೆ ಮಾಡು. ಇವತ್ತು ಅದನ್ನೆಲ್ಲ ಮರ್ತು ನೀನು ಮಾತಾಡಿಸ್ತಾಳೆ ಅವಳು ಅಂತಂದರೆ ನೀನು ಹೆಂಗೆ ಅಂತೇಳಿ ಯೋಚನೆ ಮಾಡು ಸ್ವಲ್ಪ. ಹಾಂ ಹೆಂಗೆ ಹೇಳು, ನೀನೇ ಯೋಚನೆ ಮಾಡು ಹೇಳು. ಸುಮ್ಮನಿರಕ್ಕ, ಅಳ್ಬೇಡ, ಸುಮ್ಮನಿರು.
ಅವಳನ್ನ ಯಾಕೆ ಅಕ್ಕ ಎಂತೀಯ? ಪ್ರವೀಣಣ್ಣ ಜಾನಕಿಯನ್ನು. ಹ್ಞೂ, ಅವಳನ್ನೇನು ಅಕ್ಕ ಎಂತ ಹೇಳ್ಬೇಡ.
ಅಪ್ಪನ ಗಾಲೆ ರೂಢಿ ಆಗೈತೆ ಹೇಳಿ, ಎಲ್ಲರನ್ನ ಅಕ್ಕ ಅಣ್ಣ ಎಂದು ರೂಢಿ ಆಗೈತೆ, ಅದಕ್ಕೆ ಹಂಗೆ ಮಾತಾಡುತ್ತೆ. ಇವಾಗ ಹೋಗಿರ್ರಿ. ಹ್ಞೂ ಹೋಗಿ ಧೂಳ್ಗಿಳೆಲ್ಲ ಬಿಡಿಸ್ಬಿಟ್ಟು ಸ್ವಲ್ಪ ಅಲ್ಲೇ ಎಲ್ಲ ನೀವು ಒಂದು ಸ್ವಲ್ಪ ಹಾಲುಗ್ಸಿ ಬರ್ರಿ. ಹ್ಞೂ ಮನೆಯಾಗ ಇರ್ರಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ? ಬಂದಿದ್ದೆಲ್ಲ ಅನ್ಭವಿಸ್ಕೊಂಡು ಹೋಗ್ಬೇಕು, ಅದನ್ನೇ ತಲೆಗೆ ಇಕ್ಕೊಂಡ್ರೆ ಆಗಲ್ಲ. ಹ್ಞೂ ಅವಳು ನಿಮ್ಮಮ್ಮ ಎಷ್ಟು ದಿವಸ ಹಂಗೆ ಇರ್ತಾಳೆ, ಇರಲಿ ನೋಡೋಣ. ಹ್ಞೂ ಅವಳು ಅದೃಷ್ಟನ ಮಾತಾಡಿಸ್ತೆ ಅಂಬದೇ ನಿಮ್ಮಮ್ಮಗೆ ಜಾ ಭಾಳ ಸಿಟ್ಟು. ಹ್ಞೂ ಅವಳು ಯಾಕೆ ಮಾತಾಡ್ಸಿದ್ದು, ಅವಳು ಯಾಕೆ ಮಾತಾಡಿಸ್ಬೇಕಾಯ್ತು, ಅವಳು ಯಾಕೆ ಮಾತಾಡಿಸ್ತಾ ಅಂಬದೇ ಸಿಟ್ಟು.
ಸರಿ ಬಿಡಕ್ಕ ಅತ್ಲಾಗೆ, ಅವ್ರದ್ದು ಎಷ್ಟು ಹೇಳಿದ್ರು ಅಷ್ಟೇನೆ, ಅವ್ರದ್ದೇನು ಎಲ್ಗೂ ಮುಗಿಯೋ ಅಂಥದ್ದಲ್ಲ. ಅವ್ರ ಬಗ್ಗೆ ಮಾತಾಡಿ ಏನಾಗಬೇಕಾಯ್ತೆ, ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಅಷ್ಟೇ. ಅಲ್ಲಿಗೆ ಬಿಟ್ಟಾಕಿ ಸುಮ್ಮನಾಗ್ಬಿಡ್ಬೇಕು. ಹ್ಞೂ ಅವ್ರದ್ದು ಅಷ್ಟೇ ಹಣೆ ಬರ ಅಂತ ತಿಳ್ಕೊಬೇಕು, ಸುಮ್ಮನಾಗ್ಬಿಡ್ಬೇಕು. ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಅತ್ಲಾಗೆ, ಏನು ಮಾಡೋದು.
ಅಷ್ಟೇ ಅಂತ ತಿಳ್ಕ, ಬುದ್ಧಿವಂತನಾಗು, ಆಮೇಲೆ ಅವರೇ ಬರ್ತಾರೆ. ನೀನು ಚೆನ್ನಾಗಿದ್ದರೆ ಅವರೇ ಬರ್ತಾರೆ. ಒಟ್ನಲ್ಲಿ ನೀನು ಚೆನ್ನಾಗಿರ್ಬೇಕು. ಇವಾಗ ನಿಮ್ಮ ಅಮ್ಮಗೆ ಹೆಂಗೆ ಮಾತಾಡಿ ಸಿಟ್ಟಾಗಿ ಮನೆ ಬಿಟ್ಟು ಬಂದಿದೆಯೋ ಹಂಗೆ ಚೆನ್ನಾಗಿ ಇದ್ಕೊಂಡು ಹೋಗ್ಬೇಕು. ಹ್ಞೂ ಬಂದ ಮೇಲೆ ಏನೇ ಬಂದರೂ ಕಷ್ಟ ಸುಖ ಅಲ್ಲ, ನಿಮ್ಮ ಮಧ್ಯೆ ಜಗಳ ಬಂದರು ಏನು ಬಂದರೂ ಅನುಸರಿಸ್ಕೊಂಡು ಹೋಗ್ಬೇಕು ಅಷ್ಟೇ. ಏನೇ ಬರಲಿ ಜೀವನದಾಗೆ ಅನುಸರಿಸ್ಕೊಂಡು ಹೋಗ್ಬೇಕು. ಇಂಥವ್ರಿಗೆಲ್ಲ ಆಡ್ಕೊಂಬರೋ ಎದುರಿಗೆಲ್ಲನ ಚೆನ್ನಾಗಿರ್ಬೇಕು. ಹ್ಞೂ ಅದೇ ಇರೋದು. ಹ್ಞೂ ನೀನು ಚೆನ್ನಾಗಿದ್ದರೆ ಅಕ್ಕನೂ ಚೆನ್ನಾಗಿರುತ್ತೆ, ನೀನು ಚೆನ್ನಾಗಿರ್ತೀಯ. ಒಂಥರ ಇವಾಗ ಅವ್ರು ಆಡ್ಕೊಂಬರೋ ಎದುರಿಗೂ ಚೆನ್ನಾಗಿದ್ದಂಗೆ ಆಗುತ್ತೆ, ಎಲ್ಲರೂ ಚೆನ್ನಾಗಿರ್ಬೋದು. ಹ್ಞೂ ನಮಗೂ ಒಂಥರ ಖುಷಿ ಆಗುತ್ತೆ, ಈಗಳಪ್ಪ ಬಂದು ಇದ್ಕೊಂಡು ನೋಡಪ್ಪ ನಮ್ಮ ಮನೆ ಕೊಟ್ಟಿದ್ಕು ಚೆನ್ನಾಗಿದ್ದಾರಪ್ಪ ಬಿಡಪ್ಪ ಅಂತೇಳಿ ನಮಗೂ ಒಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ. ನೀವು ಜಗಳ ಆಡೋದು ಅದು ಇದು ಅಂಥದ್ದೆಲ್ಲ ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ, ಚೆನ್ನಾಗಿರಿ. ಹ್ಞೂ ಹೋಗು ಋತು, ಬೀಗ ಕೊಡೋಗು, ಇರಲಿ ಹೇಳು ಹೋಗು. ಹ್ಞೂ ನಾ ಯಾರನ ತಿರ್ಲಿ ಹೇಳು ಅಂತಿದ್ದೆ. ಹ್ಞೂ ಮೊನ್ನೆ ಹಂಗಂದ್ಲು ಇರ್ತೀನಿ ಅಂತಿದ್ದ ಅಂತೇಳಿ ಕೊಟ್ಟರು ಕೊಡತ್ಲಾಗ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ದೆ. ಕೊಡೋಗು, ಬೀಗ ಕೊಡೋಗು. ಹ್ಞೂ ಕಸ ಗಿಸ ಎಲ್ಲ ಹೊಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬರಲಿ.
ನೋಡಿದ್ರಲ್ಲ ವೀಕ್ಷಕರೇ, ಒಳ್ಳೆ ರೀತಿಯಿಂದ ಒಳ್ಳೆತನದಿಂದ ಇದ್ದರೆ ಎಲ್ಲಿ ಬೇಕಾದ್ರೂ ಒಳ್ಳೇದಾಗುತ್ತಲ್ಲ. ನೋಡ್ರಿ, ನಮ್ಮ ಮನೆ ತಗೆಲ್ಲ ಇರೋದಕ್ಕೆ ಇವ್ರ ಮನ್ತಕ್ಕೆ ಬಂದು ನಾನೆಲ್ಲ ಬೀಗ ಅದು ಕೇಳ್ತಿರೋದಕ್ಕೆ ನಮ್ಮಮ್ಮ ಎಷ್ಟು ಹೊಟ್ಟೆ ಉರ್ಕೊಂತೈತೆ. ಇಲ್ಲಿ ಬಂದು ನೋಡ್ಕೊಂಡು ಹೆಂಗೆ ಬೈಕೊಂಡು ಹೋಗ್ತೈತೆ. ಹ್ಞೂ ಅವರೇ ಪುಕ್ಸಟ್ಟೆ ಕೊಟ್ಟವರು ಹಂಗೆ ಹಿಂಗೆ ಅಂತ. ಅವ್ರು ನೋಡ್ರಿ, ನಾನು ಇವತ್ತು ಒಳ್ಳೆ ರೀತಿಯಿಂದ ಇರೋದಕ್ಕೆ ಒಳ್ಳೇದು ಮಾಡ್ತಾಯಿದ್ದಾರೆ. ಅದಕ್ಕೆ ಮತ್ತು ಒಳ್ಳೆತನ ಒಳ್ಳೇದೊಂದು ಒಳ್ಳೆಯವರು ಅಂತ ಅನ್ನಿಸ್ಕೊಂಡ್ರೆ ಎಲ್ಲಿ ಬೇಕಾದ್ರೂ ಗೆದ್ಕೊಂಬರ್ಬೋದು, ಎಲ್ಲಿ ಬೇಕಾದ್ರೂ ನಮ್ಗೆ ಯಾರು ಬೇಕಾದ್ರೂ ಸಹಾಯ ಮಾಡ್ತಾರೆ. ಹ್ಞೂ ಒಳ್ಳೆಯವರು ಅನ್ನೋದೊಂದು ನಾವು ಆ ಬಿರುದು ಪಡ್ಕೋಬೇಕು. ಕೆಟ್ಟವರು ಅನ್ನಿಸ್ಕೊಳ್ಳೋದು ತುಂಬ ಸುಲಭ, ಒಳ್ಳೆಯವರು ಅನ್ನಿಸ್ಕೊಂಬೋದು ತುಂಬ ಕಷ್ಟ. ಅದಕ್ಕಾಗಿ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.